ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ಜಾತಕದಲ್ಲಿ ಡೈವರ್ಸ್ ಆದಂಥ ಒಂದು ಮಹಿಳೆ ಜೊತೆ ವಿವಾಹ ಆಗುವಂಥ ಒಂದು ಯೋಗ ಜಾತಕದಲ್ಲಿ ಯಾವ ಥರ ಎಲ್ಲ ಒಂದು ಫಾರ್ಮೆಟ್ ಆಗುತ್ತೆ ಅಂದರೆ, ಈ ಥರ ಒಂದು ಯೋಗ ಇದ್ದರೆ ನಿಮ್ಮ ಜಾತಕದಲ್ಲಿ ಈ ಥರ ಏನಾದರೂ ಒಂದು ಯೋಗ ಇದ್ದರೆ ನಿಮಗೆ ನಿಮಗಿಂತ ಹಿರಿಯ ವಯಸ್ಸಿನ ಮಹಿಳೆ ಜೊತೆ ಅಥವಾ ಡೈವರ್ಸ್ ಆದಂಥ ಒಂದು ಹುಡುಗಿ ಜೊತೆ ಅಥವಾ ಸಂಬಂಧ ಕಟ್ಟಾಗಿರುವಂಥ ಒಂದು ಹುಡುಗಿ ಜೊತೆ ವಿವಾಹ ಆಗುವಂಥ ಒಂದು ಸಂಭವ ಹೆಚ್ಚಾಗಿರ್ತದೆ. ಇದಕ್ಕೆ ಏನೆಲ್ಲ ರೀಸನ್ ಅಂತ, ಜಾತಕದಲ್ಲಿ ಏನೆಲ್ಲ ಒಂದು ರೀಸನ್ ಇರ್ತದೆ ಅಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ ಡೀಪಾಗಿ. ಸಾಮಾನ್ಯವಾಗಿ ಸೋಷಿಯಲ್ ಅಬ್ಸರ್ವ್ ಮಾಡ್ಬೋದು, ಈ ಥರ ಒಂದು ಕೆಲವರು ತುಂಬ ಯಂಗ್ ಆಗಿದ್ದರೂ ಕೂಡ ಡೈವರ್ಸ್ ಆದಂಥ ಒಂದು ಮಹಿಳೆ ಜೊತೆ ವಿವಾಹ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಇದಕ್ಕೆ ಏನೆಲ್ಲ ಒಂದು ಕಾರಣ ಅಂತ ನೋಡೋಣ. ಸಾಮಾನ್ಯವಾಗಿ ಏಳನೇ ಮನೆ ಅಂತ ಹೇಳಿದ್ರೆ ನಿಮ್ಮ ಒಂದು ಮದುವೆ ಮನೆ ಅಂತ ಹೇಳ್ಬೋದು, ಮದುವೆಗೆ ಸಂಬಂಧಪಟ್ಟಂಥ ಒಂದು ಮನೆ. ಇದಕ್ಕೆ ಕಾರಣ ಆಗುವಂಥ ಒಂದು ಮೇನ್ ಪ್ರಮುಖ ಗ್ರಹ ಅಂತ ಹೇಳಿದ್ರೆ ಅದು ಶನಿ ಆಗ್ತಾನೆ. ಶನಿ ಮತ್ತು ಚಂದ್ರ ಇದಕ್ಕೆ ಮೇನ್ ಕಾರಣ ಆಗುವಂಥ ಒಂದು ಗ್ರಹಗಳಾಗಿರ್ತಾರೆ. ಇವತ್ತಿನ ಒಂದು ಟಾಪಿಕಲ್ಲಿ ಇದು ಯಾವ ಥರ ಒಂದು ಫಾರ್ಮೆಟ್ ಆಗುತ್ತೆ ಅಂತ ನೋಡೋಣ. ಇದು ಲಗ್ನ ಅಂತ ತಿಳ್ಕೊಳ್ಳಿ, ಇದು ಕನ್ಯಾ ಲಗ್ನ ಅಂತ ತಿಳ್ಕೊಳ್ಳಿ. ಲಗ್ನ ಅಂತ ಹೇಳಿದ್ರೆ ನೀವು ಸ್ವಂತ ನೀವು. ಸಪ್ತಮದಲ್ಲಿ ಏನಾದರೂ ಶನಿ ಮತ್ತು ಚಂದ್ರ ಇದ್ದರೆ ಈ ಒಂದು ಯೋಗ ಸಾಮಾನ್ಯವಾಗಿ ಉಂಟಾಗುತ್ತೆ, ವಿಚ್ಛೇದನ ಆಗಂಥ ಒಂದು ಮಹಿಳೆ ಜೊತೆ ವಿವಾಹ ಆಗುತ್ತೆ. ಇಲ್ಲಿ ಲಗ್ನ ಅಂತ ಹೇಳಿದ್ರೆ ಒಂದನೇ ಮನೆ, 1 2 3 4 5 6 7. ಇಲ್ಲಿ ಏಳನೇ ಮನೆಯಲ್ಲಿ ಏನಾದರೂ ಶನಿ ಮತ್ತು ಚಂದ್ರಗ್ರಹ ಏನಾದರೂ ಇದ್ದರೆ ನಿಮಗೆ ಇದು ಬಹುತೇಕ ಚಾನ್ಸ್ ಇರ್ತದೆ. ನಿಮಗಿಂತ ಒಂದು ಅಧಿಕ ವಯಸ್ಸಿನ ಮಹಿಳೆ ಜೊತೆ ಅಥವಾ ಡೈವರ್ಸ್ ಆದಂಥ ಒಂದು ಹುಡುಗಿ ಜೊತೆ ವಿವಾಹ ಆಗುವಂಥ ಒಂದು ಚಾನ್ಸ್ ಬಹುತೇಕ ಇರ್ತದೆ ಅಂತ ಹೇಳ್ಬೋದು. ಇದಕ್ಕೆ ಮೇನ್ ರೀಸನ್ ಅಂತ ಹೇಳಿದ್ರೆ, ಏಳನೇ ಮನೆ ಅಂತ ಹೇಳಿದ್ರೆ ನಿಮ್ಮದು ಮದುವೆ ಮನೆ, ಶನಿ ಅಂತ ಹೇಳಿದ್ರೆ ವೃದ್ಧಗ್ರಹ, ಚಂದ್ರ ಅಂತ ಹೇಳಿದ್ರೆ ಸ್ತ್ರೀ ಗ್ರಹ. ಇಲ್ಲಿ ನಿಮ್ಮ ಮನಸ್ಸಿನ ಮೇಲೆ ಇದು ಪರಿಣಾಮ ಬೀರ್ತದೆ. ನಿಮಗೆ ಏಳನೇ ಮನೆಯಲ್ಲಿ ಶನಿ ಚಂದ್ರ ಇದ್ದಾಗ ನಿಮಗೆ ಕೀಳು ಭಾವನೆ ಜಾಸ್ತಿ ಇರ್ತದೆ. ನಿಮಗಿಂತ ಹಿರಿಯ ವಯಸ್ಸಿನ ಮಹಿಳೆ ಜೊತೆನೇ ಜಾಸ್ತಿ ಆಕರ್ಷಣೆ ಜಾಸ್ತಿ ಇರ್ತದೆ. ಮತ್ತು ನಿಮಗಿಂತ ಒಂದು ಯಂಗ್ ಇರೋರ ಕಡೆ ನಿಮಗೆ ಗಮನ ಹರಿಯಲ್ಲ. ನಿಮಗಿಂತ ವಯಸ್ಸಲ್ಲಿ ಹಿರಿಯ ಆಗುವಂಥ ಒಂದು ಮಹಿಳೆ ಜೊತೆನೇ ಹೆಚ್ಚು ಸಂಬಂಧ ಮಾಡಲಿಕ್ಕೆ ಹೆಚ್ಚು ಮನಸ್ಸಿರ್ತದೆ. ಯಾಕಂದರೆ ಮನಸ್ಸು ಸ್ವಲ್ಪ ಕೀಳು ಮಟ್ಟದಾಗಿರ್ತದೆ. ಇದು ಏಳನೇ ಮನೆಯಲ್ಲಿರೋ ಕಾರಣ ಮದುವೆಯಲ್ಲಿ ಕೂಡ ಇದು ನಿಮ್ಮ ಮನಸ್ಸು ಅದೇ ಥರ ಥಿಂಕ್ ಮಾಡ್ತದೆ. ನಿಮಗಿಂತ ಹಿರಿಯ ವಯಸ್ಸಿನ ಜೊತೆ ಅಂದರೆ ಡೈವರ್ಸ್ ಆದಂಥ ಒಂದು ಮಹಿಳೆ ಜೊತೆ ಸಂಬಂಧ ಮಾಡಲಿಕ್ಕೆ ಹೆಚ್ಚು ಗಮನ ಇರ್ತದೆ ನಿಮಗೆ. ಇದು ಈ ಥರ ಈ ರೀಸನ್ಗೆ ಈ ಥರ ಆಗುತ್ತೆ. ಸಪ್ತಮದಲ್ಲಿ ಏನಾದರೂ ಶನಿ ಚಂದ್ರ ಬಂದಾಗ ನಿಮಗೆ ಈ ಥರ ಒಂದು ಆಗಲಿಕ್ಕೆ ಬಹುತೇಕ ಚಾನ್ಸ್ ಇರ್ತದೆ. ಯಾಕಂದರೆ ನಿಮ್ಮ ಮನಸ್ಸು ಮೈಂಡನ್ನು ಆ ಥರ ಒಂದು ಥಿಂಕ್ ಮಾಡ್ತದೆ ಅಂತ ಹೇಳ್ಬೋದು. ಇದು ಮೊದಲನೇ ಒಂದು ಪಾಯಿಂಟ್. ಈ ಥರ ಶನಿ ಚಂದ್ರ ಏಳನೇ ಮನೆಯಲ್ಲಿದ್ದಾಗ ನಿಮಗೆ ಇದು ಚಾನ್ಸ್ ಇರ್ತದೆ ಅಂತ ಹೇಳ್ಬೋದು. ನಂತರ ಏಳನೇ ಮನೆಯಲ್ಲಿ ಏಳನೇ ಮನೆ ಅಧಿಪತಿ ಏನಾದರೂ ಅಸ್ತಾಗಿದ್ದರೆ, ಏಳನೇ ಮನೆ ಅಧಿಪತಿ ಏನಾದರೂ ರಾಹು ಕೇತು ಶನಿ ಜೊತೆ ಇದ್ದರೂ ಕೂಡ ಇದು ಈ ಥರ ಯೋಗ ಉಂಟಾಗುತ್ತದೆ. ಏಳನೇ ಮನೆ ಅಧಿಪತಿ ಅಸ್ತಾಗಿದ್ದರೆ ಅಥವಾ ನೀಚಾಗಿದ್ದರೆ, ರಾಹು ಕೇತು ಶನಿ ಜೊತೆ ಇದ್ದರೂ ಕೂಡ ಇದು ಈ ಥರ ಒಂದು ಯೋಗ ಉಂಟಾಗುತ್ತೆ. ಏಳನೇ ಮನೆ ಅಧಿಪತಿ ಅಸ್ತಾಗಿರಬಾರ್ದು, ನೀಚಾಗಿರಬಾರ್ದು, ಅಥವಾ ರಾಹು ಕೇತು ಮತ್ತು ಶನಿ ಜೊತೆ ಕೂಡ ಇರಬಾರ್ದು. ಈ ಥರ ಆದಾಗ ಕೂಡ ನಿಮಗೆ ಈ ಥರ ಒಂದು ನಿಮಗಿಂತ ಹಿರಿಯ ವಯಸ್ಸಿನ ಮಹಿಳೆ ಜೊತೆ ವಿವಾಹ ಆಗಲಿಕ್ಕೆ ಚಾನ್ಸ್ ಇರ್ತದೆ. ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಏಳನೇ ಮನೆಗೆ ಶನಿ ರಾಹು ಕೇತು ದೃಷ್ಟಿ ಇದ್ದರೂ ಕೂಡ ಈ ಥರ ಒಂದು ಯೋಗ ಉಂಟಾಗ್ಬೋದು. ಏಳನೇ ಮನೆಗೆ ಶನಿ ಕೇತು ರಾಹು ದೃಷ್ಟಿ ಇದ್ದರೂ ಕೂಡ ಈ ಥರ ಒಂದು ಯೋಗ ಆಗಲಿಕ್ಕೆ ಚಾನ್ಸ್ ಇರ್ತದೆ. ಮತ್ತು ಏಳನೇ ಮನೆ ಅಧಿಪತಿ ಅಸ್ತ ಆಗಿರಬಾರ್ದು. ಏಳನೇ ಮನೆಗೆ ಒಂದು ಶನಿ ಕೇತು ರಾಹು ದೃಷ್ಟಿ ಕೂಡ ಇರಬಾರ್ದು. ಮತ್ತು ಏಳನೇ ಮನೆ ಅಧಿಪತಿಗೆ ಈ ಥರ. ನೆಕ್ಸ್ಟ್ ಬಂದುಬಿಟ್ಟು ಶುಕ್ರನ ಜೊತೆ, ನಂತರ ಬಂದುಬಿಟ್ಟು ಶುಕ್ರನ ಜೊತೆ ರಾಹು ಕೇತು ಶನಿ ಇದ್ದರೂ ಕೂಡ ಈ ಥರ ಒಂದು ಯೋಗ ಉಂಟಾಗುತ್ತೆ. ಶುಕ್ರ ಅಸ್ತಾಗಿರಬಾರ್ದು, ಶುಕ್ರ ತುಂಬ ನೀಚಾಗಿರಬಾರ್ದು, ಶುಕ್ರ ವೀಕ್ ಆಗಿರಬಾರ್ದು, ದುರ್ಬಲ ಆಗಿರಬಾರ್ದು. ಯಾಕಂದರೆ ಹುಡುಗರಿಗೆ ಶುಕ್ರ ಸ್ತ್ರೀಕಾರಕ ಗ್ರಹ. ಶುಕ್ರ ಏನಾದರೂ ತುಂಬ ವೀಕ್ ಇದ್ದರೆ ಇದು ಕೂಡ ಅಪ್ಲೈ ಆಗುತ್ತೆ ಅಂತ ಹೇಳ್ಬೋದು. ತನಗಿಂತ ಅಧಿಕ ವಯಸ್ಸಿನ ಮಹಿಳೆ ಜೊತೆ ವಿವಾಹ ಆಗುವಂಥ ಒಂದು ಚಾನ್ಸ್ ಇರ್ತದೆ. ಇದಿಷ್ಟು ಒಂದು ಅಪ್ಲೈ ಆಗುವಂಥ ಒಂದು ರೂಲ್ಸ್ಗಳು. ಈ ಥರ ಒಂದು ಸಿಚುವೇಶನ್ ಇದ್ದರೆ ಲಗ್ನ ಯಾವುದು ಕೂಡ ಆಗಿರಬಾರ್ದು. ಲಗ್ನ ಯಾವುದಾಗಿದ್ರೂ ಕೂಡ ಇದು ನಿಮಗೆ ಎಫೆಕ್ಟ್ ಆಗುತ್ತೆ. ಇಲ್ಲಿ ಏಳನೇ ಮನೆಯಲ್ಲಿ ಶುಕ್ರ ಮತ್ತು ಶನಿ ಮತ್ತು ಚಂದ್ರ ಇದ್ದರೂ ಕೂಡ ಈ ಥರ ಯೋಗ ಆಗುತ್ತೆ. ಲಗ್ನ ಯಾವುದೇ ಆಗಿರ್ಬಾರ್ದು. ಏಳನೇ ಮನೆಯಲ್ಲಿ ಶನಿ ಮತ್ತು ಚಂದ್ರ ಇರಬಾರ್ದು. ನಿಮಗೇನಾದ್ರು ಜಾತಕ ವೀಕ್ಷಣೆ ಮಾಡಬೇಕಂದ್ರೆ ನಮ್ಮ ವಾಟ್ಸಪ್ ಸಂಖ್ಯೆ 70 906 37 934. ಈ ನಂಬರಿಗೆ ನೀವು ವಾಟ್ಸಪ್ ಮಾಡಿದ್ರೆ ನಿಮಗೆ ಜಾತಕದ ಬಗ್ಗೆ ಡೀಟೇಲಾಗಿ ತಿಳಿಸಿಕೊಡ್ತೇವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೆ ನೋಡೋದ್ರಲ್ಲಿ ಸಿಗೋಣ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರ.